ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಕೊನೆಗೂ ಕೂಡ ಇಲ್ಲಿ ಅಜಿತ್ ವಂಶಿಯನ್ನ ಮನೆ ಬಿಟ್ಟು ಹೊರಗಡೆ ದಬ್ಬಬೇಕು ಅಂತ ಹೇಳಿ ರೆಡಿ ಆಗಬಿಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ವಂಶಿನ ಹೊರಗಡೆ ತಳ್ಳೋಕೆ ಏನು ಸ್ಕೆಚ್ ಮಾಡ್ತಿದ್ದಾರೆ ಅಜಿತ್? ದೇವಯಾನಿ ಜೊತೆ ಏನಾದರೂ ಕೈ ಜೋಡಿಸ್ಬಿಟ್ರ? ಏನಪ್ಪ ಆಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ಅಜಿತ್ನ ನೋಡಬೇಕು ಅಂತ ಪೊಲೀಸ್ ಸ್ಟೇಷನ್ಗೆ ಬರಬೇಕಾದ್ರೆ ಭೂಮಿ ಮೇಲೆ ಪುಂಡ್ರು ದಾಳಿ ಮಾಡ್ತಾರೆ. ಅದೇ ಒಂದು ಟೈಮಲ್ಲಿ ವಂಶಿ ಬಂದು ಭೂಮಿಯನ್ನ ಕಾಪಾಡ್ತಾರೆ. ಭೂಮಿಯನ್ನ ಕಾಪಾಡಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದು ಇಲ್ಲಿ ಅಜಿತ್ಗೆ ಒಪ್ಪಿಸ್ತಾರೆ. ತದನಂತರ ಇಲ್ಲಿ ವಂಶಿಯನ್ನ ತಮ್ಮ ಮನೆಗೆ ಊಟಕ್ಕೆ ಅಂತ ಹೇಳಿ ಅಜಿತ್ ಮತ್ತೆ ಶ್ರವಣ್ ಭೂಮಿ ಮನೆ ಕರ್ಕೊಂಡು ಹೋಗ್ತಾರೆ. ಮನೆ ಕರ್ಕೊಂಡು ಹೋಗಿ ಭೂಮಿಯನ್ನ ಕಾಪಾಡಿದ್ದೆ ವಂಶಿ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಆಕೆ ಇಷ್ಟು ಸೇಫ್ ಆಗಿ ಬರೋಕ್ ಸಾಧ್ಯ ಆಗ್ತಿರ್ಲಿಲ್ಲ. ಆಕೆ ಮೇಲೆ ಪುಂಡರು ದಾಳಿ ಮಾಡಿದ್ರು ಅಂತ ಹೇಳಿ ಅಜಿತ್ ಹೇಳಿದಾಗ ಇಡೀ ಫ್ಯಾಮಿಲಿ ಅವ್ರಿಗೆ ಧನ್ಯವಾದ ತಿಳಿಸುತ್ತೆ. ನೀವು ನಮ್ಮ ಮನೆಯಲ್ಲಿ ಉಳ್ಕೋಬೇಕು ಅಂತ ಹೇಳುತ್ತೆ, ಊಟ ಮಾಡಿ ಅಂತ ಕೂಡ ಹೇಳುತ್ತೆ. ನಂತರ ಇಲ್ಲಿ ಎಲ್ಲರ ಜೊತೆ ಕೂತು ವಂಶಿ ಕೂಡ ಊಟ ಮಾಡ್ತಿರ್ತಾರೆ. ಊಟ ಮಾಡ್ತಾ ಇರ್ಬೇಕಿದ್ರೆ ಇತ್ತ ಕಡೆ ವಂಶಿ ತನ್ನ ಜೀವನದ ಕಟ್ಟು ಸತ್ಯವನ್ನ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ವಂಶಿ ಅಜ್ಜಿ ತಾತನ ಆಸರೆಯಲ್ಲಿ ಬೆಳೆದವರಾಗಿರ್ತಾರೆ. ಸ್ಟಾರ್ಟ್ಅಪ್ ಕಂಪ್ನಿಯನ್ನ ಶುರು ಮಾಡಬೇಕು ಅಂತ ಹೇಳಿ ಕನಸನ್ನ ಹೊತ್ತಿರ್ತಾರೆ. ಜೊತೆಗೆ ತನಗೆ ಫುಡ್ ಇಂಡಸ್ಟ್ರಿ ಬಗ್ಗೆ ತುಂಬಾನೇ ಆಸಕ್ತಿ ಇದೆ. ಯಾಕಂದ್ರೆ ನಾನು ಯಾವಾಗಲೂ ಕೂಡ ಅಡುಗೆ ಮಾಡ್ತಾ ಇರ್ತೀನಿ, ಫುಡ್ ಬಗ್ಗೆ ತುಂಬಾನೇ ಇಂಟ್ರೆಸ್ಟ್ ಇದೆ. ಹಾಗಾಗಿ ಫುಡ್ ಇಂಡಸ್ಟ್ರಿ ಸ್ಟಾರ್ಟ್ಅಪ್ ಕಂಪ್ನಿಲಿ ನಾನು ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀನಿ ಅನ್ನೋ ಒಂದು ವಿಷಯವನ್ನ ಕೂಡ ಹೇಳ್ತಾರೆ. ಅದರದ್ದೇ ಒಂದಷ್ಟು ಮಾತುಕತೆಗಳು ಕೂಡ ಆಗತ್ತೆ. ತನಗೆ ಅಪ್ಪ ಅಮ್ಮ ಎಲ್ಲ ಚಿಕ್ಕದ್ರಲ್ಲಿ ತಂದೆ ತಾಯಿಯನ್ನ ಕಳ್ಕೊಂಡ್ಬಿಟ್ಟೆ ನಾನು ಅಂತ ಕೂಡ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿ ನಿಜಕ್ಕೂ ಕೂಡ ಅಚ್ಯುತ್ಗೆ ತುಂಬ ಬೇಸರ ಆಗತ್ತೆ. ನಂತರ ಇಲ್ಲಿ ಸಂಗೀತ ಅವರು ಯಾಕಿಲ್ಲ ಅಂತ ಅನ್ಕೊಳ್ತೀರಾ, ನಾವು ಎಲ್ಲರೂ ಕೂಡ ನಿಮ್ಮ ಫ್ಯಾಮಿಲಿ ಅಂತಾನೆ ಅನ್ಕೊಳ್ಳಿ ಅಂತ ತುಂಬ ಮನಸ್ಸಿನಿಂದ ಮಾತನಾಡ್ತಾರೆ. ಈ ಕಡೆ ಅಜ್ಜಿ ಕೂಡ ಅದನ್ನೇ ಹೇಳ್ತಾರೆ. ತದನಂತರ ಇಲ್ಲಿ ಅಚ್ಯುತ ರೂಮಿಗೆ ಬರ್ತಿದ್ದಾಗೆ ತಲೆಗೆ ಹಾಕಿರ್ತಕ್ಕಂಥ ಆ ಒಂದು ಬಟ್ಟೆಯನ್ನ ತೆಗೆಯುವುದು ಅಜಿತ್ಗೆ ತುಂಬಾನೇ ಕಷ್ಟ ಆಗ್ತಿರತ್ತೆ. ಏನ್ ಸಾಹೇಬ್ರೆ, ತಲೆಗೆ ಹಾಕಿರೋ ಬಟ್ಟೆ ತೆಗಿಯೋಕೆ ತುಂಬ ಕಷ್ಟ ಆಗ್ತಿದ್ಯಾ? ಅಯ್ಯೋ, ಏನು ಇಷ್ಟು ಕಷ್ಟ ಪಡ್ತಿದ್ರಲ್ಲ ನೀವು ಅಂದಾಗ, ನನಗೆ ಏನು ಯಾವಾಗಲೂ ಆಗದಿರೋ ಗಾಯ ಅಲ್ಲ ಇದು, ಯಾವಾಗಲೂ ಆಗ್ತಿರುತ್ತೆ. ಈ ರೀತಿ ಬ್ಯಾಂಡೇಜ್ ಕೂಡ ಹಾಕ್ತಾ ಇರ್ತೀನಿ, ಬಟ್ ಇಷ್ಟು ಸತಿ ಬ್ಯಾಂಡೇಜ್ ಆಗ್ತದೆ, ಈಸಿಲಿ ತೆಗಿತದೆ. ಇದು ನೀನು ಹಾಕಿರೋದಲ್ವಾ, ಕಷ್ಟ ಆಗ್ತದೆ ಬಟ್ಟೆಯಲ್ಲಿ ಅಂತ ಹೇಳ್ತಾರೆ. ನಾನು ಹಾಕಿರೋದೇ ಹಾಗೇನೆ, ಯಾವಾಗಲೂ ಕೂಡ ಅದನ್ನು ಅಷ್ಟು ಸುಲಭಕ್ಕೆ ತೆಗಿಯೋಕ್ಕಾಗೋದಿಲ್ಲ, ಅದನ್ನು ನಾನೇ ಬಂದು ತೆಗಿಬೇಕು ಅಂತ ಹೇಳಿ ಭೂಮಿ ಹೇಳಿ ತಾನೇ ತೆಗಿತಾರೆ. ತದನಂತರ ಇಲ್ಲಿ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಒಂದಷ್ಟು ಮಾತುಕತೆಯನ್ನ ಮಾತಾಡ್ಕೋತಾರೆ. ನಾನೇನಾದ್ರೂ ನಿಮಗೆ ಸರ್ಕಲ್ ದೊಡ್ಡ ಒಂದು ನಿಮ್ಗಿಂತ ಹೈ ಪೋಸ್ಟಲ್ಲಿ ಇದ್ರೆ ನಿಮ್ಮನ್ನ ಸರ್ಕಲ್ ಇನ್ಸ್ಪೆಕ್ಟರ್ಗಿಂತ ಕಾನ್ಸ್ಟೇಬಲ್ ಜಾಗಕ್ಕೆ ತಂದಿಟ್ಬಿಡ್ತಿದ್ದೆ ಅಂತ ಹೇಳಿ ಭೂಮಿ ಕನಸನ್ನೇ ಕಾಣೋಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಈ ಕಡೆ ಭೂಮಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಈ ಕಡೆ ಅಜಿತ್ ಕಾನ್ಸ್ಟೇಬಲ್ ಆಗಿದ್ದಾರೆ. ಈ ಕಡೆ ಬರ್ತಾ ಇದ್ದಾಗ ಎಲ್ಲರೂ ಕೂಡ ಭೂಮಿಯನ್ನ ಇನ್ವೈಟ್ ಮಾಡ್ತಾರೆ ಬೊಕ್ಕೆ ಕೊಟ್ಟು. ಆದ್ರೆ ಇಲ್ಲಿ ಅಜಿತ್ ಮಾತ್ರ ಏನನ್ನ ಕೊಡುವುದಿಲ್ಲ. ಏನ್ರಿ ಇದು, ಎಲ್ಲರೂ ಕೂಡ ನನಗೆ ಬೊಕ್ಕೆ ಕೊಟ್ಟು ಇನ್ವೈಟ್ ಮಾಡಿದ್ರೆ ನೀವು ಮಾತ್ರ ಹಾಗೆ ಇದ್ರಲ್ಲ ಅಂತ ಕೇಳ್ತಿದ್ದಾರೆ. ಮೇಡಮ್, ನನಗೆ ಬೊಕ್ಕೆ ಸ್ಮೆಲ್ ಅಂದ್ರೆ ಅಲರ್ಜಿ ಮೇಡಮ್, ಹಾಗೆ ಹೀಗೆ ಅಂತ ಹೇಳ್ತಾರೆ.
ಸರಿ ಆಯ್ತು, ನನ್ಗೆಲ್ಲರೂ ಕೂಡ ವಿಶ್ ಮಾಡಿದ್ರು, ನೀವು ಯಾಕೆ ವಿಶ್ ಮಾಡಲಿಲ್ಲ ಅಂತ ಹೇಳಿ ವಿಶ್ ಮಾಡಿಸ್ಕೊಂಡ್ರೆ, ಈಗೆಲ್ಲ ಇಲ್ಲ, ಪರ್ಫೆಕ್ಟಾಗಿ ವಿಶ್ ಮಾಡಬೇಕು ಅಂತ ಎಷ್ಟು ಬಾರಿ ವಿಶ್ ಮಾಡಿಸ್ಕೋತಾಳೆ ಭೂಮಿ ಅಂದರೆ ನಿಜಕ್ಕೂ ಅದನ್ನು ನೆನ್ಸ್ಕೊಂಡು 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 ಪ್ರೆಸೆಂಟಲ್ಲಿ ನಗೋಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ ಭೂಮಿ. ಏನಾಗಿದೆ, ಯಾಕೆ ಈ ರೀತಿ ನಗ್ತಿದ್ಯಾ ಅಂತ ಹೇಳಿ ಅಜಿತ್ ಭೂಮಿಯನ್ನು ಕೇಳ್ತಿದ್ರೆ, ಸಾಹೇಬ್ರೆ ಕನ್ಸಲ್ಲಿ ನೀವು ನನಗಿಂತ ಕಾನ್ಸ್ಟೇಬಲ್ ಆಗಿದ್ರಿ, ನಾನು ಸರ್ಕಲ್ ಆಗಿದ್ದೆ, ನೀವು ಯಾವ ರೀತಿ ವಿಶ್ ಮಾಡ್ತಿದ್ರಿ ಗೊತ್ತಾ ಅಂತ ಹೇಳಿ ನಗ್ತಾ ಇದ್ರೆ, ಹೌದೌದು ನನ್ನ ಸರ್ಕಲ್ ಜಾಗಕ್ಕೆ ನೀನು ಬಂದ್ಬಿಟ್ರೆ ಅದು ಗತಿ ಅಷ್ಟೆ, ಕಾನ್ಸ್ಟೇಬಲ್ ಆಗೋಕ್ಕೂ ಲಾಯಕ್ಕಿಲ್ಲ ನೀನು, ಸರ್ಕಲ್ ಅಂತೆ ಸರ್ಕಲ್ಲು ಅಂತ ಹೇಳಿ ರೇಗಿಸ್ತಾರೆ. ತದನಂತರ ಹೀಗೆ ಮಾತಾಡಿ ಮಲ್ಕೋಬೇಕಿದ್ರೆ ಈ ಕಡೆ ಅಚ್ಯುತ್ ಹಾಗೆ ಕಣ್ಬಿಟ್ಕೊಂಡು ಮಲ್ಕೊಂಡ್ಬಿಟ್ಟಿರ್ತಾರೆ. ಅದನ್ನ ನೋಡಿದ್ದೆ ಭೂಮಿಗೆ ಅನ್ನಿಸ್ತಿದೆ, ಏನಿದು ಸಾಹೇಬ್ರು ಏನು ಯೋಚನೆ ಮಾಡ್ತಿರ್ಬೋದು ಅನ್ಕೊಂಡಿದ್ದೆ, ಸಾಹೇಬ್ರೆ ಸಾಹೇಬ್ರೆ ಅಂತ ಮಾತನಾಡ್ತಾಳೆ. ಆದ್ರೆ ಅಚ್ಯುತ್ ಏನನ್ನ ಕೂಡ ರೆಸ್ಪಾಂಡ್ ಮಾಡೋದಿಲ್ಲ. ಏನಿದು ತಲೆಗೆ ಏಟ್ಬಿತ್ತು, ತಲೆಗಿಲೆ ಕೆಟ್ಟೋಯ್ತಾ ಅಥವಾ ಕಿವಿ ಕಿವಿ ಹೊರಟೋಯ್ತಾ, ಏನಪ್ಪ ಇದು ಇಷ್ಟು ಬಾರಿ ಕರೆದು ಇಷ್ಟು ಮಟ್ಟಿಗೆ ಮಾತಾಡ್ತಿದ್ರು ಸಾಹೇಬ್ರಿಗೆ ಎಚ್ಚರ ಆಗ್ತಿಲ್ಲ ಅಂದ್ರೆ ಹುಚ್ಚಿಗೆ ಚಿಡ್ದೋಯ್ತಾ ಅಂತ ಹೇಳಿ ಭೂಮಿ ಅನ್ಕೊಂತಿದ್ದಾಗನೆ ಈ ಕಡೆ ಅಜಿತ್ ಏನ್ ಮಾತಾಡ್ತಿದ್ದೆ ನೀನು, ಗುನ್ಗುನಿಸ್ತಾ ಇದ್ದೆ ಅಂತ ಹೇಳ್ತಾರೆ. ಇನ್ನೇನ್ ಸಾಹೇಬ್ರೆ ನಿಮ್ಗೆ ಕಣ್ಬಿಟ್ಕೊಂಡು ಮಲ್ಕೋ ಕಾಯಿಲೆ ಏನಾದ್ರೂ ಬಂದ್ಬಿಡ್ತಾ, ಅಷ್ಟು ಬಾರಿ ಕರೆದ್ರು ಕೂಡ ಎಚ್ಚರ ಆಗದೆ ಮಾತಾಡ್ತಾ ಇಲ್ಲ, ಕಣ್ಬಿಟ್ಕೊಂಡಿದ್ರ ಕಿವಿ ತೂತ ಆಗೋಯ್ತೇನೋ ತಲೆ ಕೆಟ್ಟೋಯ್ತೇನೋ ಅಂತ ಅನ್ಕೊಂಡ್ಬಿಟ್ಟೆ ಅಂದಾಗ, ಇಲ್ಲ ಏನೋ ಯೋಚನೆ ಮಾಡ್ತಿದ್ದೆ ಅಂತ ಹೇಳ್ತಾರೆ ಅಜಿತ್. ಏನ್ ಯೋಚನೆ ಮಾಡ್ತಿದ್ರಿ ಸಾಹೇಬ್ರೆ ನೀವು ಅಂತ ಹೇಳಿ ಭೂಮಿ ಕೇಳಿದಾಗ ನಾನು ವಂಶಿ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ನಾನು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಿದ್ರೆ ಅಮ್ಮನ ಜೊತೆ ಇರ್ತಿರ್ಲಿಲ್ಲ, ಫ್ಯಾಮಿಲಿಯಿಂದ ದೂರ ಇದ್ದೆ. ಆಗಲೂ ಕೂಡ ಊಟ ಹಾಕೊಂಡಾಗೆಲ್ಲ ಅಮ್ಮನೇ ನೆನಪಾಗ್ತಿದ್ರು, ಅಮ್ಮ ಇದ್ದಿದ್ರೆ ಎಷ್ಟು ಚಂದ ಇರ್ತಿತ್ತು ಅಂತ ಅನ್ನಿಸ್ತಿತ್ತು. ಪ್ರತಿದಿನ ಅಮ್ಮನ ಒಂದು 2 ಬಾರಿ ಆದರೂ ವೀಡಿಯೋ ಕಾಲಿಂಗಲ್ಲಿ ನೋಡಿಲ್ಲ ಅಂದರೆ, ಖಂಡಿತ ಮಾತಾಡಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗ್ತಿರ್ಲಿಲ್ಲ. ಜೊತೆಗೆ ಈಗ ಮನೆಯಲ್ಲಿ ಒಂದು 2 ನಿಮಿಷ ಅಪ್ಪ ಅಮ್ಮ ಹೇಳದೆ ಎಲ್ಲಾದರೂ ಹೋದರೂ ಕಾಣಿಸ್ಲಿಲ್ಲ ಅಂದರೂ ಮನಸ್ಸು ಎಷ್ಟೆಲ್ಲ ಪೇಚಾಡ್ಬಿಡುತ್ತೆ. ಅಂಥದ್ರಲ್ಲಿ ವಂಶಕ್ಕೆ ಚಿಕ್ಕದ್ರಿಂದ ತಂದೆ ತಾಯಿ ಎಲ್ಲ ಕಳ್ಕೊಂಡಿದ್ದಾರೆ, ಅನಾಥರು ಅಂತ ಮಾತನ್ನ ಕೇಳಿದಾಗ ನಿಜಕ್ಕೂ ನನ್ನ ಮನಸ್ಸಿಗೆ ಎಷ್ಟು ಘಾಸಿ ಆಗೋಯ್ತು ಗೊತ್ತಾ, ಇನ್ನು ಅವ್ರ ಮನಸ್ಸಿಗೆ ಎಷ್ಟು ಆಗಿರ್ಬೇಡ ಅಂತ ಹೇಳಿ ಅಚ್ಯುತ್ ವಂಶಿ ಬಗ್ಗೆ ಮಾತನಾಡ್ಬೇಕಿದ್ರೆ ಇತ್ತ ಕಡೆ ಭೂಮಿ ಕೂಡ ಅಳುಕೆ ಶುರು ಮಾಡ್ಕೊಂಡ್ಬಿಡ್ತಾಳ. ಆಗ ಅಚ್ಯುತ್ಗೆ ಗೊತ್ತಾಗ್ಬಿಡತ್ತೆ, ಯಾಕೆ ಭೂಮಿ ಅಮ್ಮ ನೆನಪಾಗ್ಬಿಟ್ರ, ಏನು ಯೋಚನೆ ಮಾಡಬೇಡ, ಖಂಡಿತ ನನ್ನ ಮೇಲೆ ನಂಬಿಕೆ ಇಡು, ಖಂಡಿತ ಆದಷ್ಟು ಬೇಗ ನಿಮ್ಮಮ್ಮನ ಹೊರಗಡೆ ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ, ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಅಂತ ಹೇಳ್ತಾರ. ಖಂಡಿತ ಸಾಹೇಬ್ರೆ ಅಂತ ಹೇಳಿ ಭೂಮಿ ಹೇಳಿದಾಗ ಇಲ್ಲಿ ಅಜಿತ್ ಭೂಮಿಗೆ ಸಮಾಧಾನವನ್ನು ಮಾಡ್ತಾರ. ತದನಂತರ ಇತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ವಂಶಿ ಜೊತೆ ಭೂಮಿ ರಂಗೋಲಿಗೆ ಬಣ್ಣ ಹಚ್ಚುತ್ತಿದ್ದಾರೆ. ಸಂಗೀತವ್ರು ಕೂಡ ಅಲ್ಲೇ ಇದ್ದಾರೆ. ಏನು ನಿಮ್ಗೆ ಬಣ್ಣ ಹಚ್ಚಿ ರಂಗೋಲಿ ಕೂಡ ಬಿಡೋಕ್ ಬರುತ್ತಾ ಅಂದಾಗ ನಮ್ಮ ಅಜ್ಜಿ ಕಳ್ಸ್ಕೊಟ್ಟಿದಾರ ಅಂತ ಹೇಳಿದಾಗ ನಿಜಕ್ಕೂ ಪ್ರತಿ ಹೆಣ್ಮಕ್ಳಿಗೂ ಕೂಡ ಇಂಥ ಗಂಡ ಸಿಕ್ಬಿಟ್ರೆ ತುಂಬ ಖುಷಿ ಪಟ್ಬಿಡ್ತಾರೆ, ನಿಜಕ್ಕೂ ನಿಮ್ಮನ್ನ ಪಡೆಯೋ ಹುಡುಗಿ ತುಂಬ ಪುಣ್ಯ ಮಾಡಿದ್ಲು ಅಂತ ಹೇಳ್ತಾರೆ. ಹೌದು, ಆದರೆ ಏನು ಮಾಡೋದು, ನಮ್ಮ ಅಜ್ಜಿಗಂತೂ ನನ್ನ ಮೊಮ್ಮಗನ ನನ್ನ ಮಗನ ಆಡಿಸ್ಬೇಕು ಅನ್ನೋ ಆಸೆ, ತನ್ನ ಮೊಮ್ಮಗನ ಆಡಿಸ್ಬೇಕು ಅಂತ. ಹಾಗಾಗಿ ಯಾರನ್ನಾದ್ರೂ ಇಷ್ಟಪಟ್ಬಿಟ್ಟು ಹುಡುಗಿನ ಕರ್ಕೊಂಡು ಬಂದ್ಬಿಡು, ಮದುವೆ ಮಾಡಿಸ್ಬಿಡ್ತೀನಿ ಅಂತ ಹೇಳಿದ್ದಾರೆ ಅಂದಾಗ, ಹೌದಾ, ಒಂದು ಚಂದುಳ್ಳಿ ಚಿಲ್ವೆ ಚಂದುಳ್ಳಿ ಗೊಂಬೆನ ಕರ್ಕೊಂಡು ಹೋಗೋದಲ್ವಾ ಅಂದಾಗ, ಎಲ್ರಿಗೂ ಕೂಡ ನಿಮ್ಮಂಥ ಹುಡುಗಿ ಸಿಗ್ತಾರ? ಖಂಡಿತ ಇಲ್ಲ ಅಂತ ಹೇಳಿದಾಗ, ಹೌದೌದು, ನನ್ನ ಸೊಸೆ ಕೋಟಿಗೊಬ್ಳು ಅಂತ ಸಂಗೀತ ಅವರು ಹೇಳ್ತಿದ್ದಾರೆ. ಇದನ್ನೆಲ್ಲವನ್ನ ಕೂಡ ನೋಡಿ ಅಜಿತ್ಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾನೆ ಇಲ್ಲ. ಈ ಕಡೆ ವಂಶಿ ಕೂಡ ಅದನ್ನ ಗಮನಿಸಿದ್ದಾರೆ. ತದನಂತರ ನನ್ನ ಅಜ್ಜಿ ಯಾವಾಗಲೂ ಒಂದು ಜೀವನ ಪಾಠನ ಹೇಳ್ತಾ ಇದ್ಲು, ರಂಗೋಲಿ ಜೀವನ ಅಂತ. ರಂಗೋಲಿ ಒಂದು ಚುಕ್ಕಿ ಬದಲಾಗಿ ನಾವು ತಪ್ಪು ಚುಕ್ಕಿ ಇಟ್ಟರು ಕೂಡ ಆ ರಂಗೋಲಿನ ಹಾಳಾಗ್ಬಿಡತ್ತೆ. ಹಾಗೆ ಜೀವನದಲ್ಲೂ ಕೂಡ ಒಂದು ತಪ್ಪು ಹೆಜ್ಜೆ ಇಟ್ಟರೆ ಜೀವನದನ್ನೇ ಸೋತ್ ಹೋಗ್ಬಿಡ್ತೀವಿ, ಜೀವನ ಕೂಡ ಹಾದಿ ತಪ್ಪಿಡುತ್ತೆ ಅಂತ ಅಂದಾಗ, ನಿಜಕ್ಕೂ ಎಷ್ಟು ತಿಳ್ಕೊಂಡಿದ್ರ ನೀವು ಅಂತ ಹೇಳಿ ಇಲ್ಲಿ ಭೂಮಿ ವಂಶಿಯನ್ನ ಹೊಗಳುತ್ತಿದ್ದಾರೆ. ನಂತರ ಇದೇ ರೀತಿ ಮಾತಾಡ್ತಾ ಇದ್ರೆ ಖಂಡಿತ ನಾನು ತಪ್ಪು ಮಾಡ್ತೀನಿ, ಹೀಗೆ ಸುಮ್ಮನೆ ಇತ್ಕೊಂಡ್ಬಿಟ್ರೆ, ಅವರನ್ನ ತಡೀದೇ ಇದ್ರೆ ಅಂತ ಅನ್ಕೊಂಡಂತ ಅಜಿತ್ ಹೋಗಿದ್ದೆ, ಬಾ ಭೂಮಿ ಎಕ್ಸಸೈಸ್ ಮಾಡೋಣ ಅಂತ ಹೇಳ್ತಿದ್ದಾರೆ. ಜಸ್ಟ್ ರಂಗೋಲಿ ಹಾಕಿ ಬರ್ತೀನಿ ಅಂದಾಗ, ಅಮ್ಮ ನಿಮಗೂ ಕೂಡ ಗೊತ್ತದ ಅಲ್ವಾ, ರೊಟೀನ್ನ ಮಿಸ್ ಮಾಡಿದ್ರೆ ನಂಗೆ ಸಹಿಸೋಕ್ಕಾಗಲ್ಲ ಅಂತ ಅಂತ ಹೇಳಿ ಭೂಮಿನ ಕರ್ಕೊಂಡು ಹೋಗ್ಬಿಡ್ತಾರೆ. ಅಯ್ಯೋ, ನನ್ನ ಮಗ ಮತ್ತು ಸೊಸೆ ಇಬ್ಬರು ಕೂಡ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅಂತ ಎಕ್ಸಸೈಸ್ ಮಾಡ್ತಾರಪ್ಪ ಅಂತ ಹೇಳಿದ್ದಿ ವಂಶಿಗೆ ಹೇಳ್ತಾರೆ ಸಂಗೀತ ಅವರು. ಸರಿ ಆಯಿತು ಆಂಟಿ, ಕಾಫಿ ಕೊಡ್ತೀರಾ ಅಂತ ಹೇಳಿ ಕಾಫಿ ಕುಡಿಯೋಕೆ ಹೋಗ್ಬಿಡ್ತಾರೆ ವಂಶಿ. ಈ ಕಡೆ ಭೂಮಿ ಬಂದಿದ್ದೆ ವಂಶಿಯನ್ನ ಹೊಗಳುತ್ತದಾಳೆ ಹೊಗಳುತ್ತದಾಳೆ, ಇಂಥ ಹುಡುಗ ಸಿಗೋಕೆ ಪ್ರತಿ ಹೆಣ್ಮಕ್ಳು ಕೂಡ ಪುಣ್ಯ ಮಾಡಿರ್ಬೇಕು, ಎಷ್ಟು ಒಳ್ಳೆ ಹುಡುಗ ಅಂತ ಹೇಳಿ ಹೇಳ್ತಿದ್ರೆ, ಇದೇ ರೀತಿ ಆದರೆ ಖಂಡಿತ ನಾನೇ ಎಡ್ವರ್ಟ್ ಮಾಡ್ಕೊಬಿಡ್ತೀನಿ, ಖಂಡಿತ ಭೂಮಿ ಅವನ ಕಡೆ ವಾಲ್ ಬಿಡ್ತಾಳೆ, ಅದಕ್ಕೆ ನಾನು ಫಸ್ಟ್ ವಂಶಿನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹೇಳಿ ಅಜಿತ್ ತೀರ್ಮಾನ ಮಾಡ್ಕೊತಿದ್ದಾರೆ. ಹಾಗಿದ್ರೆ ಇಲ್ಲಿ ತಾನು ವಂಶಿಯನ ಮನೆ ಬಿಟ್ಟು ಓಡಿಸೋಕೆ ಖತರ್ನಾಕ್ ಕಿಲಾಡಿ ದೇವಯಾನಿ ಹೆಲ್ಪ್ ತಗೋತಾರೆ ಅಜಿತ್ ಅನ್ನೋದನ್ನ ಕಾದು ನೋಡ್ಬೇಕಾ.